ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ HR guruji. Dhaiva Maharshi ಸ್ವಾಗತ. ಹಾಗೂ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಆದಷ್ಟು ಶೇರ್ ಮಾಡಿ. ವೀಕ್ಷಕರೇ, ಎಷ್ಟೋ ಸಾಲದಿಂದ ಮುಕ್ತ ಹೊಂದಬೇಕಂತ ಕಾಯ್ತಾ ಇರ್ತೀರ, ಆದರೆ ಸಾಲದಿಂದ ನಿಮಗೆ ಮುಕ್ತಿ ಸಿಗೋದಿಲ್ಲ. ಬರೀ ಎಲ್ಲ ನೋಡಿದ್ರೆ ಸಾಲ ಸಾಲ ಸಾಲ. ಯಾಕಂತಂದರೆ ಎಷ್ಟೇ ದುಡಿದ್ರು, ಎಷ್ಟೇ ನೀವು ಸಾಲ ತೀರಿಸೋಕೆ ಪ್ರಯತ್ನ ಮಾಡಿದರು, ಎಷ್ಟೇ ನೀವು ಟರ್ನ್ ಓವರ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು, ಎಲ್ಲ ಕಡೆ ಅಡ್ಡಗಾಲು, ಕಿರಿಕಿರಿ, ಮನಸ್ತಾಪಗಳು ಬಂದಿರುತ್ತೆ. ಮತ್ತು ನಿಮಗೆ ದುಡಿಮೆ ಒಂದು ಪಟ್ಟಾದರೆ ಖರ್ಚು ಎರಡು ಪಟ್ಟಾಗ್ತದೆ. ಇದರಿಂದ ಏನಾಗ್ತಾದೆ, ಸಾಲ ಎರಡು ಪಟ್ಟಾಗ್ತಾ ಇದೆ. ಒಂದು ಸಮಯದಲ್ಲಿ ನೀವೇ ಒಬ್ರು ಕೊಡಂಗೆ ಆಗ್ತಿದ್ರಿ ಸಾಲ, ಆದರೆ ಈಗ ಒಬ್ಬ ಚಿಕ್ಕ ಹುಡುಗರ ಹತ್ರ ಬಿಡ್ತಾ ಇಲ್ಲ. ಅಷ್ಟು ಪ್ರಮಾಣದಲ್ಲಿ ನಿಮಗೆ ಸಾಲ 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 ಅಂತೇಳಿ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದೀರಿ. ಇದು ಕಾರಣ ಏನು ಅಂತಂದು ಗೊತ್ತಾಗ್ತಾ ಇಲ್ಲ. ಬರೀ ನಾರ್ಮಲಾಗಿ ನೀವು ಸಾಲ ಇದೆ, ಸಾಲ ತೀರಿಸ್ಬೇಕು, ಬರೀ ಏನೋ ಒಂದು ಪ್ರಯತ್ನ ಮಾಡೋಣ, ಬರೀ ಇಷ್ಟಲ್ಲೇ ಇದ್ದೀರಾ. ಆದರೆ ನಿಮಗೆ ಅದರಿಂದ ಪ್ರಯತ್ನ ಬರೀ ವಿಫಲ ಪ್ರಯತ್ನ ಆಗ್ತದೆ, ಯಾವುದಕ್ಕೂ ಫಲಕಾರಿ ಸಿಗ್ತಾ ಇಲ್ಲ. ಈ ಪ್ರಯತ್ನ ನಿಮಗೆ ಫಲಕಾರಿ ಸಿಗಬೇಕಂತಂತಂದರೆ ಸೊ ಪ್ರಯತ್ನ ಯಾವ ಥರ ಬೇಕು, ಮತ್ತು ಮನೆದೇವರ ಆಶೀರ್ವಾದ ಬೇಕಾಗಿರುತ್ತೆ, ಮತ್ತು ಮಾಡೋ ಕೆಲಸ ಶ್ರದ್ಧಾ ಭಕ್ತಿ ನಂಬಿಕೆ ಬೇಕಾಗಿರುತ್ತೆ. ಪ್ರಯತ್ನ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಕಡೆಯಿಂದ, ಮನೆತನದಲ್ಲಾಗಲಿ ಹೊರಗಿನ ದೃಷ್ಟಿಯಲ್ಲಿ ಎಲ್ಲ ಕಡೆ ಸಪೋರ್ಟ್ ಬೇಕಾಗಿರುತ್ತೆ. ಆ ಸಪೋರ್ಟ್ ಯಾವುದೂ ಇಲ್ಲ ನಿಮಗೆ. ಯಾಕಂತಂದರೆ ಎಲ್ಲ ಕಡೆಯಿಂದ ಬರೀ ಅಡ್ಡಗಾಲ ಆಗಿರುತ್ತೆ. ಈ ಅಡ್ಡಗಾಲದಲ್ಲಿ ನಿಮ್ಮ ಜೀವನಕ್ಕೆ ಸಾಲದಿಂದ ಮುಕ್ತಿ ಹೆಂಗೆ ಸಿಗ್ತೀರಾ? ಮುಕ್ತಿ ಸಿಗೋ ಮೂಮೆಂಟು ಭಾಳ ಕಠಿಣ ಆಗಿರುತ್ತೆ. ಅದಕ್ಕೆ ಸುಲಭವಾದ ಮಾರ್ಗ ನಾವೊಂದು ಸೂಚಿಸ್ತೇನೆ, ಆ ಮಾರ್ಗದಲ್ಲಿ ಮುಂದುವರಿರಿ, ಎಲ್ಲ ರೀತಿ ಒಳ್ಳೆಯದಾಗ್ತಾ ಹೋಗುತ್ತೆ. ಯಾಕಂತಂದರೆ ಮನೆ ದೇವರು ಸಂಪೂರ್ಣವಾಗಿ ಮನೆ ದೇವ್ರ ಸಪೋರ್ಟ್ ಬೇಕಾಗಿರುತ್ತೆ, ಲಕ್ಷ್ಮೀದೇವಿ ಅನುಗ್ರಹ ಜಾಸ್ತಿ ಬೇಕಾಗಿರುತ್ತೆ. ಯಾಕೆ ಲಕ್ಷ್ಮೀದೇವಿ ಇದ್ರೇ ನಿಮಗೆ ಸಾಲ ಮುಕ್ತ ಆಗಿರ್ತೀರಿ, ಮತ್ತು ಕೈಯಲ್ಲಿ ಆಕಾಶ ನೋಡಿರ್ತೀರಿ, ಮತ್ತು ಅದರಿಂದ ನಿಮಗೆ ನಾಳೆ ಉಪಯೋಗ ಮಾಡಿರ್ತೀರಿ, ಮತ್ತು ಒಂದು ಒಳ್ಳೆ ಒಳ್ಳೆ ನೀವು ಬಿಸ್ನೆಸ್ ಮಾಡಿದ್ರು ಕೂಡ ಏಳಿಗೆ ಆಗಿರುತ್ತೆ. ಈಗ ಲಕ್ಷ್ಮೀದೇವಿನೇ ನಿಮಗೆ ಯಾವುದೇ ಕಾರಣ ಅನುಗ್ರಹ ಇಲ್ಲ ಅಂತಂದರೆ ಏನು ಮಾಡಿರ್ತೀರಾ? ಏನೂ ಮಾಡೋಕೆ ನಿಮ್ಮ ಕೈಲಿ ಆಗಲ್ಲ. ಸಾಲದಿಂದ ಜಾಸ್ತಿ ಸಾಲ, ಪೆಟ್ಟು ಮೇಲೆ ಪೆಟ್ಟು ಈ ಥರ ಆಗಿರುತ್ತೆ. ಅದಕ್ಕೆ ಸುಲಭ ಮಾರ್ಗ ನಾನು ಸೂಚಿಸ್ತೇನೆ, ಆ ಮಾರ್ಗದಲ್ಲಿ ಮುಂದುವರಿರಿ, ಭಾಳ ಒಳ್ಳೇದಾಗ್ತಾ ಹೋಗುತ್ತೆ. ಪ್ರತಿ ಸಾಲಗಾರರು ಸಮಸ್ಯೆ ಅನುಭವಿಸಿರ್ತಾರೆ, ನಮಗೂ ಎಷ್ಟೋ ಜನ ಫೋನ್ ಮಾಡಿರ್ತಾರೆ, ಅದಕ್ಕೆ ಯಾವ ಥರ ಏನು ಅಂತಲೂ ಹೇಳಿ ಗುರುಗಳೇ ಅಂತ ಹೇಳಿದರೆ ಆ ಒಂದು ವಿಚಾರಕ್ಕೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಗಮನ ಇಟ್ಟು ಕೇಳ್ಕೊಂಡು ಈ ಥರ ಮಾರ್ಗ ಒಂದು ಉಪಯೋಗ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ದೇವರ ಮನೆಯಲ್ಲಿ ಒಂದು ಬಟ್ಟಲಿನಲ್ಲಿ ಕಲ್ಲುಪ್ಪು ಅಂತಿರುತ್ತೆ, ಕಲ್ಲುಪ್ಪು ತಗೊಳ್ಳಿ. ದೇವರ ಮನೆಯಲ್ಲಿ ಒಂದು ಬಟ್ಟಲಿನಲ್ಲಿ ಗೋಪುರ ರೀತಿಯಲ್ಲಿ ಸಂಪೂರ್ಣವಾಗಿ ಸುರಿದು ಪ್ರತಿದಿನ ಪೂಜೆ ಮಾಡಿ. ಪ್ರತಿದಿನ ಪ್ರತಿದಿನ ಪೂಜೆ ಮಾಡಿದ್ರೆ ಭಾಳ ಒಳ್ಳೆಯದಾಗ್ತಾ ಹೋಗುತ್ತೆ. ಮತ್ತು ಇದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಸಕಾರಾತ್ಮಕ ಶಕ್ತಿ ಪ್ರತಿಯೊಂದು ಹೀರಿಕೊಂಡು ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂಥ ಒಂದು ಅವಕಾಶ ಹೆಚ್ಚಿನದಾಗಿರುತ್ತೆ. ಮತ್ತು ಈ ಏನಿರುತ್ತೆ ಕಲ್ಲುಪ್ಪು ಗೋಪುರ ಏನು ಪೂಜೆ ಮಾಡಿ ಅಂತ ಹೇಳಿದ್ದೀನಿ, ಇದು ಪ್ರತಿ ಅಮಾವಾಸ್ಯೆ ಇಲ್ಲ ಪ್ರತಿ ಹುಣ್ಣಿಮೆ ಇದೇನಿದೆ ನೀರಲ್ಲಿ ಹಾಕಿಬಿಡಿ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಅದು ಎರಡು ಟೈಮಲ್ಲಿ ಮಾತ್ರ ತೆಗಿಬೇಕಾಗುತ್ತೆ ಅದು ಗೋಪುರ. ಅದು ತೆಗೆದು ಅದು ನೀರಲ್ಲಿ ಹಾಕಿ, ಇಲ್ಲ ಗಿಡಕ್ಕೆ ಬುಡಕ್ಕೆ ಹಾಕಿ ಬಂದುಬಿಡಿ. ಅದು ಹಾಕಿ ಬಂದರೆ ಸಾಕು. ಮತ್ತು ಪ್ರತಿ ಅಮಾವಾಸ್ಯೆಗೆ ಇನ್ನೂ ವಾಪಸ್ಸು ಹೊಸ ಕಲ್ಲುಪ್ಪು ತೊಗೊಂಡು ಅದನ್ನು ಪುನಃ ನೀವು ಗೋಪುರ ಮಾಡಿ ಇನ್ನು ಪ್ರತಿ ದಿನವೂ ಪೂಜೆ ಮಾಡಿ, ಬೆಳಗಿನ ಜಾವ ಪೂಜೆ ಮಾಡಿ, ಎಲ್ಲ ರೀತಿ ಒಳ್ಳೇದಾಗ್ತಾ ಹೋಗುತ್ತೆ, ಎಲ್ಲ ಅನುಗ್ರಹ ಸಿಗುತ್ತೆ. ಲಕ್ಷ್ಮೀದೇವಿ ಅನುಗ್ರಹದಿಂದಾಗಿ ಮನೆ ತನಕ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸಾಲದ ಮುಕ್ತ ಆಗ್ತಾರೆ, ಒಳ್ಳೇದಾಗುತ್ತೆ. ಇದು ನಾರ್ಮಲ್ ಇದ್ದವರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. ಇದು ಇದಕ್ಕಿಂತ ಹೆಚ್ಚಿನ ಮಿಗಿಲಾಗಿರೋದು ಇದ್ದರೆ, ಇದರಿಂದ ಕೆಟ್ಟ ದೃಷ್ಟಿ ಬಿದ್ದು, ಇಲ್ಲ ಇದಕ್ಕಿಂತ ನಿಮಗೆ ಸಂಪೂರ್ಣವಾಗಿ ಮಾಡಿಸಿದ ದೋಷ ಆಗಲಿ, ಇಲ್ಲ ನಿಮ್ಮ ಪ್ರಯೋಗ ದೃಷ್ಟಿ ದೋಷ ಆಗಲಿ, ಇಲ್ಲ ನಿಮಗೆ ಯಾವುದೋ ಕೆಟ್ಟ ಕಣ್ಣು ದೃಷ್ಟಿಗಳಿಂದಾಗಿ ನಿಮ್ಮ ವ್ಯಾಪಾರವನ್ನು ಪೆಟ್ಟು ಬಿದ್ದಾಗಲಿ, ಇಲ್ಲ ಸಾಲ ಯಾವುದೇ ಕಾರಣಕ್ಕೂ ನಿಮಗೆ ಎಲ್ಲೇ ಹೋದರೂ ಎಲ್ಲೇ ಪ್ರಯತ್ನ ಮಾಡೋದು ಸಾಲ ನಿಮ್ಗೆ ಯಾವುದೇ ಕಾರಣಕ್ಕೂ ಕಠಿಣವಾಗಿ ನಿಮಗೆ ಏನೋ ಕೇಳೋಕೆ ಹೋದರೂ ಕೂಡ ಕೈ ಕಟ್ಟಾಗಿರುತ್ತೆ, ಅದಕ್ಕೆ ಏನು ಕೇಳಿದ್ರೆ ಫೇಲು. ಇಂಥವರಿಗೆ ಅದು ನಾವು ಪರಿಹಾರ ರೂಪದಲ್ಲಿ ಸೂಚಿಸ್ತೇನೆ. ಅದು ಯಾವ ಥರ ನಿಮ್ಗೆ ಆರೂಢ ಪ್ರಶ್ನೆ ಮತ್ತು ಅಷ್ಟಮಂಗಲ ಪ್ರಶ್ನೆ, ಕವಡೆ ಶಾಸ್ತ್ರ ಮುಖಾಂತರ, ನಿಮ್ಮ ಒಂದು ಭಾವಚಿತ್ರ ಮುಖಾಂತರ ಪ್ರತಿಯೊಂದು ತಿಳ್ಕೊಂಡು ನಿಮ್ಮ ಬಗ್ಗೆ ಸಂಶೋಧನೆ ನಡೆಸಿ ನಿಮಗೆಲ್ಲ ತಿಳಿಸ್ತೇನೆ. ಆ ಒಂದು ಸಂಶೋಧನೆ ಏನು ನಡೆಸಿ ನಾನು ತಿಳಿಸ್ತೇನೆ, ಅದು ಆ ಥರ ಪರಿಹಾರ ಇರುತ್ತೆ. ಆ ಪರಿಹಾರ ನೀವು ಸೂಚನೆ, ನಾವು ಏನು ಸೂಚನೆ ಕೊಟ್ಟು ಮಾಡಿರ್ತೀವಿ ಆ ಪ್ರಕಾರ ಪಾಲನೆ ಮಾಡ್ಕೊಳ್ಳಿ. ನಿಮಗೆ ದೈವ ಒಂದು ಸಾಕ್ಷಿಯಾಗಿ ರೂಪದಲ್ಲಿ ನಿಮ್ಗೆಲ್ಲ ರೀತಿ ಅನುಗ್ರಹ ಸಿಗುತ್ತೆ. ಲಕ್ಷ್ಮೀದೇವಿ ಪ್ರಾಪ್ತಿ ರೂಪದಲ್ಲಿ ಆಗ್ತಾ ಹೋಗುತ್ತೆ, ಎಲ್ಲ ಅನುಕೂಲ ಸಿಗ್ತಾ ಹೋಗುತ್ತೆ. ನಾವು ನಮ್ಮನ್ನು ಸಂಪರ್ಕಿಸಿ. ಸರ್ವಜನ ಸುಖಮವಂತ ಒಳ್ಳೆಯದಾಗಲಿ ವೀಕ್ಷಕರೇ.